Hi hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಐಸ್ ಕೇಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಮನೇಲಿರೋ ಐಟಮಿಂದನೇ ಮಾಡ್ಕೋಬೋದು, ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಚಾನಲ್ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಮೊದಲಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ 1/4 ಕಪ್ ಆಗೋಷ್ಟು ಹಾಲು ತೊಗೊಂಡಿದ್ದೀನಿ, ಮತ್ತು 2 ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು 1 ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಮೆಜರ್ಮೆಂಟ್ ತೊಗೋಬೇಕು. ಮತ್ತು 3 ಮೊಟ್ಟೆ ತೊಗೊಂಡಿದ್ದೀನಿ. ಮತ್ತು ಇವಾಗ ನೆಕ್ಸ್ಟು ಅಡುಗೆ ಸೋಡಾ ತೊಗೊಂಡು ಇಟ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು ಬೇಕಿಂಗ್ ಪೌಡರ್ ತೊಗೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತು ನಾನು ವೆನಿಲಾ ಎಸೆನ್ಸ್ ತೊಗೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಐಟಮ್ಸ್ ಸಾಕು. ನೆಕ್ಸ್ಟ್ ಒಂದು ಜಾರ್ ತೊಗೋತಾ ಇದ್ದೀನಿ. ಜಾರ್ ತೊಗೊಂಡು ಮಿಕ್ಸಿ ಜಾರು, ಅದರಲ್ಲಿ 3 ಮೊಟ್ಟೆ ಒಡೆದು ಹಾಕೋತಾ ಇದ್ದೀನಿ. ಮೊಟ್ಟೆ ಏನಾದರೂ ಫ್ರಿಜ್ಜಲ್ಲಿ ಇಟ್ಟಿದ್ದರೆ ಒಂದು 10 ನಿಮಿಷ, ಒಂದು 15 ನಿಮಿಷ ಹೊರಗಡೆ ತೆಗೆದಿಟ್ಟಿರಿ, ಯಾಕಂದರೆ ತಣ್ಣಗಾಗಬೇಕು, ಅದಕ್ಕೋಸ್ಕರನೇ. ನೋಡಿ, 3 ಮೊಟ್ಟೆ ಒಡೆದು ಹಾಕೊಂಡಾದಮೇಲೆ ಈಗ ನಾನು ಸಕ್ಕರೆ ಹಾಕೋತಾಯಿದ್ದೀನಿ. 1 ಕಪ್, ಮುಕ್ಕಾಲು ಕಪ್ ಆಗೋಷ್ಟು ಸಕ್ಕರೆ ಹಾಕೋತಾಯಿದ್ದೀನಿ. ಹಾಕೊಂಡಾದಮೇಲೆ ನಾನಿವಾಗ ರುಬ್ಕೋತಾ ಇದ್ದೀನಿ ಮಿಕ್ಸಿಯಲ್ಲಿ. ಮಿಕ್ಸಿಲಿ ರುಬ್ಕೋಬೇಕಾದ್ರೆ ಒಂದು 1/4 ಕಪ್ ಸಕ್ಕರೆ ಇತ್ತಲ್ಲ, ಅದನ್ನ ಹಾಕೊಂಡು ರುಬ್ಕೊಂಡೆ. ಅಲ್ಲಿ ನೋಡ್ಕೊಂಡು ಹಾಕೊಂಡೆ ನಾನು. ಇವಾಗ ನೋಡಿ, ನೊರೆ ಬರೋವರೆಗೂ ರುಬ್ಕೊಂಬಂದಿದ್ದೀನಿ. ನೊರೆ ಬರೋವರೆಗೂ ರುಬ್ಕೋಬೇಕು. ಮತ್ತು ಇವಾಗ ಒಂದು ಪಾತ್ರೆ ತಗೋತಾ ಇದ್ದೀನಿ, ಚಿಕ್ಕ ಪಾತ್ರೆ ತಗೊಂಡು ಅದಕ್ಕೆ ರುಬ್ಬಿರೋದು ಹಾಕೋತಾ ಇದ್ದೀನಿ. ಮೊಟ್ಟೆ ರುಬ್ಕೊಂಬಂದ್ವಲ್ಲ, ಮೊಟ್ಟೆ ಸಕ್ಕರೆ ಅದನ್ನು ಹಾಕೋತಾ ಇದ್ದೀನಿ. ಹಾಕೊಂಡಾದಮೇಲೆ ಮೈದಾ ಹಸಿಟ್ಟನ್ನ ಜಲ್ದಿ ಇಟ್ಕೊಂಡು ಇಟ್ಕೋಬೇಕು, ಯಾಕಂದರೆ ಗಂಟಾಗುತ್ತೆ. ಅದನ್ನು ನಿಧಾನಕ್ಕೆ ಹಾಕಿ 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 ಒಂದೇ ಸೈಡು ತಿರುಗಿಸ್ಕೋಬೇಕು. ನೋಡಿ, ಇವಾಗ ನಾನು ತೋರಿಸ್ಕೊಡ್ತಾಯಿದ್ದೀನಿ. ನೆಕ್ಸ್ಟು ನಾನೀಗ ಬೇಕಿಂಗ್ ಸೋಡಾ ಪೌಡ್ರ್ ಹಾಕೋತಾಯಿದ್ದೀನಿ, ಅಂದರೆ ಕೇಕ್ ಬೇಕಿಂಗ್ ಪೌಡರ್ ಹಾಕೋತಾಯಿದ್ದೀನಿ. ಇವಾಗ ಸೋಡಾ ಹಾಕೋತಾಯಿದ್ದೀನಿ, ಅಡುಗೆ ಸೋಡಾ ಹಾಕೋತಾಯಿದ್ದೀನಿ. ಒಂದು ಸ್ವಲ್ಪ ಅರ್ಧ ಅರ್ಧ ಸ್ಪೂನ್ ಸಾಕು. ಹಾಕೊಂಡಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಈಗ ಒಂದೇ ಸೈಡ್ ಮಿಕ್ಸ್ ಮಾಡಿಕೊಂಡ್ರೆ ಗಂಟಾಗಲ್ಲ, ಅದಕ್ಕೋಸ್ಕರನೇ ಒಂದೇ ಸೈಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಇನ್ನೂ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ, ಯಾಕಂದರೆ ಅಳತೆ ನೋಡ್ಕೊಂಡು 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 ಹಾಕೋಬೇಕು. 2 ಕಪ್ ಏನಕ್ಕೆ ಮೈದಾ ತೊಗೊಂಡೆ ಅಂದರೆ ನಾನು 2 ಸ್ಟೆಪ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಒಂದು ಸ್ಟೆಪ್ಪು ಇವಾಗ ನಾನು ರೆಡಿ ಮಾಡ್ಕೊತಾಯಿದ್ದೀನಿ. ಈಗ ಅರ್ಧ ಕಪ್ ಎಣ್ಣೆ ತೊಗೊಂಡಿದ್ವಲ್ಲ, ನಾನು ಅದರಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾಯಿದ್ದೀನಿ. ನೋಡಿ ನೋಡಿ ಮಿಕ್ಸ್ ಮಾಡಿಕೊಂಡು ಹಾಕುತ್ತಾನೆ, ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಎಣ್ಣೆನ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊತಾನೆ ಇದ್ದೀನಿ, ಯಾಕಂದರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟುಗಳಾದರೆ ಕಷ್ಟ, ಆಮೇಲೆ ಅದರೊಳಗಡೆ ನೀಟಾಗಿ ಬರೀ ಗಂಟು ಗಂಟಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರನೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಮಿಕ್ಸ್ ಮಾಡ್ಕೊಂಡಷ್ಟು ಒಳ್ಳೆಯದು. ಇವಾಗ ನಾನು ವೆನಿಲಾ ಎಸೆನ್ಸ್ ಹಾಕೋತಾಯಿದ್ದೀನಿ. ಅರ್ಧ ಅರ್ಧ ಕಪ್ 2 ಸಲ ಹಾಕೋತಾಯಿದ್ದೀನಿ, ಯಾಕಂದರೆ ಒಂದೇ ಸತಿ ಹಾಕ್ಕೊಂಡ್ರೆ ಚೆಲ್ಬಿಡುತ್ತೆ ಅಂತ ಅರ್ಧ ಅರ್ಧ ಕಪ್ ಹಾಕೋತಾಯಿದ್ದೀನಿ. ಈಗ ಹಾಕೊಂಡಾದಮೇಲೆ ಮತ್ತೆ ಮಿಕ್ಸ್ ಮಾಡ್ಕೋತೀನಿ.
ನೋಡಿ, ನಾನು ಇದೇ ಥರನೇ ಎರಡು ಸ್ಟೆಪ್ಪು ಇನ್ನೊಂದನ್ನು ಮಾಡ್ಕೋತಿದ್ದೀನಿ ಅಂದ್ನಲ್ಲ, ಅದನ್ನು ನಾನು ತೋರಿಸ್ತಿಲ್ಲ, ಒಂದೇ ಸಾಕು ಅಂತ ತೋರಿಸ್ತಿದ್ದೀನಿ. ಇಲ್ಲಾಂದರೆ ವೀಡಿಯೋ ಲಾಂಗ್ ಆಗುತ್ತೆ. ಅದಕ್ಕೆ ತುಪ್ಪನ ಇಲ್ಲ ಬೆಣ್ಣೆನೋ ತೊಗೊಂಡು ಇವಾಗ ಒಂದು ಕುಕ್ಕರ್ ತೊಗೊಂಡು ತುಪ್ಪನ ಇಲ್ಲ ಬೆಣ್ಣೆನೋ ತೊಗೊಂಡು ಈ ಥರ ಸುತ್ತು ಹಚ್ಬಿಟ್ಟು ಮಧ್ಯದಲ್ಲಿ ಪೇಪರ್ ಹಾಕಿದ್ರು ಓಕೆ, ಇಲ್ಲ ಮಧ್ಯದಲ್ಲಿ ಹಚ್ಚಿದ್ರು ಓಕೆ. ಇವಾಗ ಒಂದು ಕಡಾಯ ಬಿಸಿಗೆ ಇಟ್ಕೊತಾಯಿದ್ದೀನಿ. ಸ್ಟವ್ ಆನ್ ಮಾಡಿ ಬಿಸಿಗೆ ಇಟ್ಕೊಂಡ್ರೆ ಅದು ಬಿಸಿ ಆಗಬೇಕು. ಅಷ್ಟೊತ್ತಿಗೆ ನಾನು ಇದು ನೋಡಿ ಈ ಥರ ಬರಬೇಕು. ಎತ್ತಾಕಿದ್ರೆ ಗಂಟು ಗಂಟಾಗಿ ಇದು ಕಟ್ಟಾಗಬಾರ್ದು, ಹಂಗೆ ಲೇಯರ್ ಲೇಯರ್ ಬಿಡಬೇಕು ಕೆಳಗೆ, ಆ ಥರ ಬರಬೇಕು. ನೋಡಿ, ಇವಾಗ ನಾನು ಕುಕ್ಕರ್ಗೆ ಹಾಕ್ಕೊಂಡು ಇಟ್ಕೊತಾಯಿದ್ದೀನಿ. ನೋಡಿ, ಕುಕ್ಕರ್ಗೆ ಹಾಕೋತಿದ್ದೀನಿ ನೀಟಾಗಿ. ಹಾಕೊಂಡಾದಮೇಲೆ ತುಂಬಾ ಸಿಂಪಲ್ ಇದೆ, ತುಂಬ ಈಸಿ ಇದೆ ಮಾಡೋರಿಗೆ. ನಾನು ಇದು ಬೇಕ್ರೀಲಿ ಕೆಲಸ ಮಾಡ್ತಾಯಿದ್ದೆ, ಹಂಗಾಗಿ ನಾನು ನೋಡ್ಕೊಂಡಿದ್ದೀನಿ, ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಹಾಕೊಂಡಾದಮೇಲೆ ನೀಟಾಗಿ ಹಿಂಗೆ ಕೆಳಗೆ ಹಿಂಗೆ ಕುಕ್ಕಿದ್ರೆ ಅದು ಸೈಡ್ ಸೈಡಿಗೆ ಎಲ್ಲನೂ ಹೋಗುತ್ತೆ. ಇವಾಗ ನಾನು ಕಡಾಯಿ ಕಾಯಕ್ಕೆ ಇಟ್ಕೊಂಡಿದ್ನಲ್ಲ, ಕಾದಿದೆಯಾ ಅಂತ ಈ ಥರ ಕೈಯಿಂದ ಚೆಕ್ ಮಾಡಿಕೊಂಡ್ರೆ ಹಬೆ ಬರಬೇಕು. ಆವಾಗ ಹಬೆ ಬಂದಮೇಲೆ ಇವಾಗ ಕುಕ್ಕರ್ನ ಅದ್ರ ಮಧ್ಯದಲ್ಲೇ ಇಟ್ಬಿಟ್ಟು ಕಡಾಯಿ ಮೇಲೆ ಇಟ್ಟು, ಯಾವುದಾದ್ರೂ ಓಕೆ, ತವಾ ಆದರೂ ಓಕೆ, ಮತ್ತು ಕಡಾಯಿ ಆದರೂ ಓಕೆ, ಒಟ್ಟು ಯಾವುದಾದ್ರೂ ಒಂದು ಪಾತ್ರೆ ಕೆಳಗೆ ಕಾಯಕ್ಕೆ ಇಡಬೇಕು. ಇಟ್ಟಾದಮೇಲೆ ಕುಕ್ಕರ್ನ ಇಡಬೇಕು. ಇವಾಗ ನಾನು ಲಬ್ಬರ್ ಹಾಕಿ ಮತ್ತು ವಿಷಲ್ನ ತೆಗ್ದು ಕುಕ್ಕರ್ನ ನಾನು ಮುಚ್ಚಳ ಹಾಕ್ತಾಯಿದ್ದೀನಿ. ನೋಡಿ, ಹಾಕಾದ್ಮೇಲೆ ಒಂದು 45 ನಿಮಿಷ ಬಿಡಬೇಕು. 45 ನಿಮಿಷ ಬಿಟ್ಟರೂ ಇನ್ನೂ ನಮಗೆ ಬೇಯ್ದಿಲ್ಲ ಅಂದರೆ ಉರಿನ ಫುಲ್ ಜಾಸ್ತಿನೂ ಇಡಬಾರ್ದು, ಫುಲ್ ಕಮ್ಮಿನೂ ಇಡಬಾರ್ದು, ಮಧ್ಯದ ಭಾಗದಲ್ಲಿ ಉರಿ ಇಡಬೇಕು. ಆ ಥರ ಮಧ್ಯದ ಭಾಗದಲ್ಲಿ ಉರಿ ಇಡಿ, ಜಾಸ್ತಿ ಇಡಬೇಡಿ, ಕಮ್ಮಿನೂ ಇಡಬೇಡಿ ಉರಿನ. ಇವಾಗ ನಾವು 45 ನಿಮಿಷ ಆದ್ರೂ ಬೆಂದಿಲ್ಲ ಅಂದರೆ ನೋಡಿ ಈ ಥರ ಚುಚ್ಚಿ ನೋಡಬೇಕು. ಕೈಗೆ ಅಂಟ್ಕೊಂಡಿದೆ ಅಂದರೆ ಬೆಂದಿಲ್ಲ ಅಂತ ಅರ್ಥ, ಇಲ್ಲ ಅಂಟಿಲ್ಲ ಅಂತಂದರೆ ನೀಟಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ನಾವು ಅದನ್ನು ಚುಚ್ಚಿ ನೋಡಿ 45 ನಿಮಿಷ ಆದ್ರೂ ಇನ್ನೂ ಬೆಂದಿದೆಯಾ ಬೆಂದಿಲ್ವ ಅಂತ ನೋಡಿದಾಗ ಈ ಥರ ಅಂಟಿದ್ರೆ ಬೆಂದಿಲ್ಲ ಅಂದರೂ ಪರವಾಗಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಬಿಡಿ, ಪರವಾಗಿಲ್ಲ, ಒಂದು 15 ನಿಮಿಷ 10 ನಿಮಿಷ ಆ ಥರ ಬಿಡಿ. ಆಮೇಲೆ ಇದೇ ಥರ ನೋಡಿದ್ರೆ ಅಂಟಬಾರ್ದು. ನೋಡಿ, ಇವಾಗ ಸ್ಪಂಜ್ ಥರ ಆಗಿದೆ. ನಾನು ಇವಾಗ ಕೈಯಿಂದ ಒತ್ತಿ ನೋಡ್ತಾಯಿದ್ದೀನಿ. ನೋಡಿ, ಸ್ಪಂಜ್ ಥರ ಬಂದಿದೆ. ಇವಾಗ ನಾನು ಇಳಿಸ್ಕೊತೀನಿ. ಇಳಿಸ್ಕೊಂಡಾದಮೇಲೆ ನಾನು ಸ್ಪೂನಿಂದ ಸೈಡೆಲ್ಲ ನೀಟಾಗಿ ಬಿಡಿಸ್ಕೊತೀನಿ. ಸೈಡ್ ಬಿಡಿಸ್ಕೊಂಡ್ರೆ ಸಾಕು, ಯಾಕಂದರೆ ಒಳಗಡೆ ಪೇಪರ್ ಹಾಕಿದರೆ ಸೈಡ್ ಬಿಡಿಸ್ಕೊಂಡ್ರೆ ಬಂದುಬಿಡುತ್ತೆ. ನಾನು ಇಲ್ಲಿ ನ್ಯೂಸ್ ಪೇಪರ್ ಹಾಕಲಿಲ್ಲ, ಅದಕ್ಕೋಸ್ಕರನೇ ನಾನು ಕೆಳಗೆಲ್ಲ ಸ್ವಲ್ಪ ಅಂಟ್ಕೊಂಡಿತ್ತು, ಅದನ್ನು ನಾನು ಬಿಡಿಸ್ಬಿಟ್ಟು ಇವಾಗ ತೆಗಿತಾಯಿದ್ದೀನಿ. ನೋಡಿ, ಸಕ್ಕತ್ತಾಗಿ ಬಂದಿದೆ ಮಾತ್ರ ಸ್ಪಂಜ್ ಮಾತ್ರ. ನೋಡಿ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಎಷ್ಟೋ ಸಲ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ. ಸಿಂಪಲ್ಲಾಗಿ ಮಾಡ್ಕೋಬೋದು ಮನೇಲೇ, ಏನು ಕಷ್ಟ ಆಗಲ್ಲ. ಇರೋ ಐಟಮನ್ನೇ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು ನೋಡಿ. ಯಾಕಂದರೆ ಈಗ ಇರೋ ಸಿಚುವೇಷನಲ್ಲಿ ಮಕ್ಕಳಿಗೆಲ್ಲ ಬೇರೆ ಕಡೆ ಎಲ್ಲ ತಿನ್ನಿಸ್ಬೇಡಿ ಹಂಗೆ ಹಿಂಗೆ ಅಂತ ಹೇಳೋದು ವಿಚಾರಕ್ಕೋಸ್ಕರ, ನಮ್ಮ ಮನೇಲಿ ಮಗು ಇರೋದಕ್ಕೋಸ್ಕರ ನಾನೇ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಆಗಿದೆ. ಹಾಗಾದಮೇಲೆ ಈಗ ನಾನು ಕ್ರೀಮ್ ತೊಗೊಂಡಿದ್ದೀನಿ. ನಾನು ಈ ಬ್ರ್ಯಾಂಡ್ ಬಂದುಬಿಟ್ಟು ವೈಪ್ ಕಿಂಗು ಈಕೋ ತೊಗೊಂಡಿದ್ದೀನಿ. ಇನ್ನೂ ಬ್ರ್ಯಾಂಡ್ ಬರುತ್ತೆ. ಇದ್ರ ಪ್ರೈಸ್ ಬಂದುಬಿಟ್ಟು 180 ಅಷ್ಟೇ. ಚೆನ್ನಾಗಿರುತ್ತೆ. ಇದರಲ್ಲಿ ಹೊರಗಡೆ ಅಂದರೆ ಬೇಕ್ರಿಲಾದರೆ ಒಂದು 8 ಕೇಕ್ ಮಾಡ್ತಾರೆ. ಆದರೆ ಮನೇಲಿ ಅಲ್ಲಿ ಮಿಷಿನ್ ಇರುತ್ತೆ, ಅದು ಜಾಸ್ತಿ ತೆಗೆಯುತ್ತೆ ಕ್ರೀಮು. ಇಲ್ಲಿ ಮನೇಲಿ ಅಷ್ಟು ಕ್ರೀಮ್ ನಾವು ಮಾಡೋಕ್ಕಾಗಲಿಲ್ಲ ಅಂದರೆ ನೊರೆ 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 ಬರುತ್ತಲ್ಲ, ಆ ಥರ ಕ್ರೀಮ್ನ ಆಡಿಸ್ತಾನೆ ಇರಬೇಕು ನೀಟಾಗಿ. ಅಷ್ಟು ಮಾಡೋಕ್ಕಾಗಲಿಲ್ಲ, ಒಂದು ಅರ್ಧ ಹಾಕೊಂಡು ಮಾಡಿದ್ವಿ ನಾವು ನೋಡಿ. ಇವಾಗ ಒಂದು ಪಾತ್ರೆಲಿ ಹಾಕೋತಾಯಿದ್ದೀನಿ ನಾನು. ಹಾಕ್ಕೊಂಡು ಕ್ರೀಮ್ನ ಇವಾಗ ಒಂದು ಕಡಾಯ ತೊಗೊಂಡಿದ್ದೀನಿ. ಇಲ್ಲಿ ಯಾವುದಾದ್ರೂ ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡು ಅದರಲ್ಲಿ ಐಸ್ ಮನೆ ಫ್ರಿಜ್ಜಲ್ಲಿ ಇರುತ್ತಲ್ಲ ಐಸ್ ಕಿಂಡಿ ಹಾಕ್ಕೊಳ್ಳಿ. ಐಸ್ ಟ್ಯೂಬ್ ಹಾಕ್ಕೊಂಡಾದಮೇಲೆ ಇವಾಗ ಅದ್ರ ಮೇಲೆ ಪಾತ್ರೆ ಇವಾಗ ಹಾಕ್ಕೊಂಡಿರ್ತೀವಲ್ಲ ಕ್ರೀಮ್ನ, ಅದನ್ನು ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ಈಗ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತಾಯಿದ್ದೀನಿ ನೋಡಿ. ಎಷ್ಟು ಮಿಕ್ಸ್ ಮಾಡಬೇಕು ಅಂದರೆ ತುಂಬಾ ಮಿಕ್ಸ್ ಮಾಡಬೇಕು. ನಾವು ಎಷ್ಟು ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕ್ರೀಮ್ ಬರುತ್ತೆ. ಅದಕ್ಕೋಸ್ಕರನೇ ನೋಡಿ ಮಿಕ್ಸ್ ಮಾಡ್ತಾನೇ ಇದ್ದೀನಿ. ತುಂಬ ಅಂದರೆ ಇವಾಗ ನಾವು ಅದು ಕೈಯಲ್ಲಿದೆಯಲ್ಲ ಅದನ್ನು ಎತ್ತಿ ಹಿಂಗೆ ಹಿಡ್ಕೊಂಡ್ರೆ ಅದು ಅದಕ್ಕೆ ಮೆತ್ಕೊಂಡಿದ್ದು ಕೆಳಗೆ ಬೀಳಬಾರ್ದು, ಸೋರಬಾರ್ದು, ಆ ಥರ ಇರಬೇಕು. ಇವಾಗ ನಾನು ಕೇಕ್ದು ಪ್ಲೇಟ್ ಇರುತ್ತಲ್ವ, ಅದನ್ನು ತಗೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಕಲರ್ಸ್ ತೊಗೊಂಡು ಇಟ್ಕೊಂಡಿದ್ದೀನಿ. ಒಂದು ಯೆಲ್ಲೋ ಕಲರು, ಒಂದು blue colour. Yellow colour blue colour combination ಚೆನ್ನಾಗಿರುತ್ತೆ ನೋಡಿ. ನಾನು 2 ಕೇಕ್ ಮಾಡ್ಕೊಂಡಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಮಾಡೋಣ ಅಂತ 2 ಸ್ಟೆಪ್ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಇದು ಚಿಕ್ಕದು ಮತ್ತು ದೊಡ್ಡದು. ಇವಾಗ ನಾನು ಕೇಕ್ನ ಕಟ್ ಮಾಡ್ಕೊತಿದ್ದೀನಿ ಸ್ಪಂಜ್ನ ನೀಟಾಗಿ. ಸ್ಪಂಜ್ನ ಕಟ್ ಮಾಡ್ಕೋಬೇಕಾದ್ರೆ ತುಂಬಾ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಮಿಕ್ಸ್ ಮಾಡೋಣ ಕ್ರೀಮ್ನ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು ಸ್ವಲ್ಪ ನಾನು ಮಿಕ್ಸ್ ಮಾಡಿಕೊಡ್ತೀನಿ ಕೊಡು ಅಂತ ಈಸ್ಕೊಂಡ್ರು. ನೋಡಿ, ನಮ್ಮ ಮನೆಯವರು ಮಿಕ್ಸ್ ಮಾಡ್ತಾವ್ರೆ. ತುಂಬ ಇದು ನೊರೆ ನೊರೆ ಬರಬೇಕು, ಅಷ್ಟು ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ಮಿಕ್ಸ್ ಮಾಡ್ಕೋತೀವೋ ಅಷ್ಟೇ ಒಳ್ಳೆಯದು, ಕೇಕ್ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಅರ್ಧ ಇದ್ದಿದ್ದು ಮುಕ್ಕಾಲು ಭಾಗ ಆಗಿದೆ. ಲಾಸ್ಟ್ ಫೈನಲಿ ನಾನು ಮಾಡ್ತಾಯಿದ್ದೀನಿ, ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಈಗ.
ನೋಡಿ, ಇವಾಗ ಅದರಲ್ಲಿ ನೋಡಿ ಈ ಥರ ಇರಬೇಕು, ಅಂಟ್ಕೊಂಡ್ರೆ ಕೆಳಗೆ ಬೀಳಬಾರ್ದು, ಆ ಥರ ಇರಬೇಕು. ಈಗ ನಾನು ಕೇಕಿಗೆ ಸಕ್ಕರೆ ನೀರನ್ನ ರೆಡಿ ಮಾಡ್ಕೊತಾಯಿದ್ದೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ನಾನು ಒಂದು ಗ್ಲಾಸಷ್ಟು ಸಕ್ಕರೆ ಹಾಕೋತಾಯಿದ್ದೀನಿ. 1.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು. ಹಾಕೊಂಡಾದಮೇಲೆ ಒಂದು ಸ್ವಲ್ಪ ಅಂದರೆ ಟೇಸ್ಟಿಗೋಸ್ಕರ ನಾನು ಏಲಕ್ಕಿ ಪೌಡ್ರ್ ಹಾಕೋತಾಯಿದ್ದೀನಿ. ಏಲಕ್ಕಿ ಪೌಡ್ರು ಒಂದು ಸ್ವಲ್ಪ, ಒಂದು ಚಿಟಿಕೆ ಅಷ್ಟು ಸಾಕು. ಈಗ ಇದೆಲ್ಲ ಎತ್ತಿಟ್ಕೊಂಡು ನಾನು ಕೇಕ್ನ ಕಟ್ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಕೈನ ಹಿಂಗೆ ಮೇಲೆ ಇಟ್ಕೋಬೇಕು. ಇಟ್ಕೊಂಡು ನಾನು 3 ಲೇಯರ್ ಅಂದರೆ 3 ಲೇಯರ್ನ ನಾನು ಕಟ್ ಮಾಡ್ಕೊತಾಯಿದ್ದೀನಿ. ಫಸ್ಟ್ ಒಂದು ಲೇಯರ್ನ ಮೇಲ್ಗಡೆ ಕಟ್ ಮಾಡ್ಕೊತಾಯಿದ್ದೀನಿ ನಾನು. ನೋಡಿ, ಈ ಥರ ಕೈ ಹಿಂಗೆ ಇಟ್ಕೊಂಡೆ ಕಟ್ ಮಾಡ್ಕೋಬೇಕು. ತಿರುಗಿಸಿ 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 ಕಟ್ ಮಾಡ್ಕೋಬೇಕು. ಹಾಗೆ ಕಟ್ ಮಾಡ್ಕೋತೀನಿ ಅಂತಂದರೆ ಒಳಗಡೆ ಅರ್ಧ ಬರ್ಧ ಆಚೆ ಈಚೆ ಆಗುತ್ತೆ ಕಟ್ ಮಾಡ್ಬೇಕಾದ್ರೆ. ಅದಕ್ಕೋಸ್ಕರನೇ ಮೇಲ್ಗಡೆ ಕೈ ಇಟ್ಟು ಒಂದೇ ಲೆವೆಲ್ಗೆ ಕಟ್ ಮಾಡ್ಕೋಬೇಕು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇನ್ನೊಂದು ಲೇಯರ್ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ, ಸ್ಪಂಜ್ ಮಾತ್ರ ಸೂಪರಾಗಿದೆ. ನೋಡಿ, ಕೇಕ್ ಮಾಡಿದಾಗಂತೂ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವರು ಇಷ್ಟಪಟ್ಟು ತಿಂದರು ಮನೇಲಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನೀವು ಮನೇಲಿ ಈಸಿಯಾಗಿ ಮಾಡ್ಬೋದು, ಒಂದು ಸತಿ ಟ್ರೈ ಮಾಡಿ ನೋಡಿ. ಸಕ್ಕತ್ತಾಗಿ ಬಂದಿದೆ ನೋಡಿ ಸ್ಪಂಜ್ ಮಾತ್ರ. ನೋಡಿ ನೋಡಿ, ಇವಾಗ ಲಾಸ್ಟ್ ಇದು. ಇವಾಗ ನಾನು ಕ್ರೀಮ್ನ ಬ್ಲೂ ಕಲರ್ ಹಾಕಿ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಯಾಕೆಂದರೆ ನಾನು ಬ್ಲೂ ಕಲರ್ ಕೇಕ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಅದನ್ನು ಮಾಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಬ್ಲೂ ಕಲರ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಕ್ರೀಮ್ನ ಕಲಸಿಟ್ಕೋತಾ ಇದ್ದೀನಿ. ಕಲಸಿಟ್ಕೊಂಡಾದಮೇಲೆ ನಾನೊಂದು ಕೇಕ್ ಇಡೋದು ನಾನು ಎಲ್ಲನೂ ಪ್ಲೇಟೆಲ್ಲ ಅಲ್ಲೇ ಬೇಕ್ರಿಲೇ ತೊಗೊಂಬಂದಿದ್ದೆ. ನೋಡಿ, ಫಸ್ಟು ನಾನು ಇದನ್ನು ಇಡ್ತಾಯಿದ್ದೀನಿ ಸ್ಪಂಜ್ನ. ಇಟ್ಟಾದಮೇಲೆ ನಾನಿವಾಗ ಅದ್ರ ಮೇಲೆ ನಾನು ಅದೇ ಸಕ್ಕರೆ ನೀರು ಮಾಡ್ಕೊಂಡಿದ್ವಲ್ಲ, ಅದನ್ನು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಒಂದು ಸ್ಪೂನಿಂದ ಈ ಥರ ಹಾಕೋತಾಯಿದ್ದೀನಿ ಮೇಲ್ಗಡೆ. ಈ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಣಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನೆನೆಸ್ಕೋಬೇಕು, ಎಲ್ಲ ನೆಂದಿರಬೇಕು. ಅದನ್ನ ಹಾಕ್ಕೊಂಡಾದಮೇಲೆ ನೆಕ್ಸ್ಟು ಕ್ರೀಮ್ನ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡು ಒಂದು ಚಾಕುವಿಂದ ನಾವು ಈ ಥರ ಹಚ್ಕೋಬೇಕು ಮೇಲೆ.
ನೋಡಿ, ಈ ಥರ ಎಲ್ಲನೂ ಬ್ಲೆಂಡ್ ಮಾಡ್ಕೋಬೇಕು. ಎಲ್ಲನೂ ನೀಟಾಗಿ ಸುತ್ತೂ ಹಾಕಬೇಕು. ಅದು ಹಾಕಿ ಕ್ರೀಮ್ನ ಹಚ್ಕೊಂಡಾದಮೇಲೆ ನೆಕ್ಸ್ಟು ನಾನಿಲ್ಲಿ ಸ್ಟ್ರಾಬೆರಿ ಕ್ರಷ್ ತೊಗೊಂಡಿದ್ದೀನಿ. ಅಕಸ್ಮಾತ್ ನಿಮಗೆ ಇದು ತೊಗೊಳಕ್ಕಾಗಿಲ್ಲ ಅಂದರೆ ಜಾಮ್ ಬರುತ್ತಲ್ಲ, ಬ್ರೆಡ್ ಜಾಮು, ಅದನ್ನು ಹಾಕೋಬೋದು. ಯಾಕಂದರೆ ಇದು ಅಷ್ಟು ಸಿಗಲ್ಲ, ಅದಕ್ಕೋಸ್ಕರನೇ ನಾವು ಬ್ರೆಡ್ ಜಾಮಿಂದ ಇಲ್ಲಿ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲನೂ ಬ್ಲೆಂಡ್ ಮಾಡಬೇಕು. ಇವಾಗ ಎಲ್ಲ ಬ್ಲೆಂಡ್ ಮಾಡ್ಕೊತಾಯಿದ್ದೀನಿ. ಬ್ಲೆಂಡ್ ಮಾಡ್ಕೊಂಡಾದಮೇಲೆ ಇನ್ನೊಂದನ್ನು ಸ್ಪಂಜ್ನ ನಾನು ಅದ್ರ ಮೇಲೆ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಸೇಮ್ ಅದೇ ಥರನೇ ಸಕ್ಕರೆ ನೀರು ಇರುತ್ತಲ್ವ, ಅದನ್ನು ಹಾಕೋತಾಯಿದ್ದೀನಿ ನೀಟಾಗಿ. ನೋಡಿ, ಇವಾಗ ಎಲ್ಲ ಕಡೆಯೂ ಫಿಲಪ್ ಆಗಬೇಕು, ಒಂದು ಸ್ವಲ್ಪನೂ ಬಿಡಬಾರ್ದು, ಇಲ್ಲಾಂದರೆ ಬ್ರೆಡ್ಡು ಫುಲ್ಲು ಆರೋಗುತ್ತೆ. ಅದಕ್ಕೋಸ್ಕರ ಇವಾಗ ಕ್ರೀಮ್ ಹಾಕ್ಕೊಂಡು ಮತ್ತು ಇವಾಗ ಜೆಲ್ ಹಾಕೋತಾಯಿದ್ದೀನಿ. ಅದೇನೇ ಜೆಲ್ಲಲ್ಲ, ಸಾರಿ, ಕ್ರಷ್ ಹಾಕೋತಾಯಿದ್ದೀನಿ. ನೋಡಿ, 3 ಲೇಯರ್ ಬಂದಿದೆ, 3 ಲೇಯರ್ ನೋಡಿ ಸಕ್ಕತ್ತಾಗಿದೆ. ಇವಾಗ ನಾನು ಕ್ರೀಮ್ ಇದೆಯಲ್ಲ, ವೈಟ್ ಕ್ರೀಮಿಂದ ನಾನು ಎಲ್ಲನೂ ಸೈಡ್ ಎಲ್ಲನೂ ಹಚ್ಕೋತಾಯಿದ್ದೀನಿ. ಇವಾಗ ಕ್ರೀಮ್ನ ನೋಡಿ ನೀಟಾಗಿ ಸುತ್ತೂ ಎಲ್ಲನೂ ನೀಟಾಗಿ ಹಚ್ಚಬೇಕು ಇದೇ ಥರನೇ. ನೋಡಿ, ಚಾಕುಯಿಂದನೇ ಮಾಡಬೇಕು, ಇಲ್ಲಾಂದರೆ ಅದಕ್ಕೆ ಅಂತ ಐಟಮು ಸಿಗುತ್ತೆ. ಮನೇಲಿರೋ ವಸ್ತುಗಳಿಂದನೇ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿದೆ. ಈಗ ಎಲ್ಲ ಸುತ್ತು ಅಂಟಿಸಿದ್ದೀನಿ. ಈಗ ಅದಾದಮೇಲೆ ಈಗ ಮೇಲ್ಗಡೆನೂ ಅದೇ ಥರನೇ ಹಚ್ತೀನಿ. ನೋಡಿ, ಇವಾಗ ಮೇಲ್ಗಡೆ ಫುಲ್ಲೆಲ್ಲ ಹಾಕಿ ಬ್ಲೆಂಡ್ ಮಾಡ್ತೀನಿ. ಬ್ಲೆಂಡ್ ಮಾಡಿಬಿಟ್ಟು ಪೂರ್ತಿ ಎಲ್ಲನೂ ಕವರ್ ಮಾಡ್ತೀನಿ. ಇವಾಗ ಕವರ್ ಮಾಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಡಬೇಕು. ಇವಾಗ ಫ್ರಿಜ್ಜಲ್ಲಿ ಇಡ್ತಿದ್ದೀನಿ. ಇಟ್ಬಿಟ್ಟು ತಗೊಂಬಂದೆ. ತಗೊಂಬಂದ್ಬಿಟ್ಟು ನಾನು ಬ್ಲೂ ಕಲರು ಹಾಕ್ಬಿಟ್ಟು ಕಲಸಿಟ್ಕೊಂಡಿದ್ನಲ್ಲ, ಅದನ್ನು ನಾನು ಇವಾಗ ಕ್ರೀಮ್ ಮೇಲೆ ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊತಾಯಿದ್ದೀನಿ. ನೀಟಾಗಿ ಹಚ್ಕೊಂಡಿದ್ದೀನಿ. ಇವಾಗ ಅದೇ ಥರನೇ ನಾನು ಚಿಕ್ಕದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ತೋರ್ಸೋಣ ಸಾಕು ಅಂತ ಹೇಳ್ಬಿಟ್ಟು ನಾನು ದೊಡ್ಡದು ಮಾತ್ರ ತೋರಿಸ್ತಾಯಿದ್ದೀನಿ. ಮನೇಲಿ ಯಾವುದಾದ್ರೂ ವೇಸ್ಟು ಅಂದರೆ ಇವಾಗ ಪಾನ್ ಕಾರ್ಡು ಯಾವುದಾದ್ರೂ ಒಂದು ಕಾರ್ಡ್ ಥರ ಇದ್ದರೆ ಅದನ್ನು ತಗೊಳ್ಳಿ. ನಾನಿಲ್ಲಿ ಒಂದು ಕಾರ್ಡಿತ್ತು ಹಳೇದು, ಅದನ್ನು ನಾನು ಯೂಸ್ ಮಾಡ್ಕೊತಾಯಿದ್ದೀನಿ. ನೋಡಿ, ಈ ಥರ ಆಗಿದೆ. ಈಗ ತುಂಬ ಚೆನ್ನಾಗಿ ಬಂದಿದೆ ಕೇಕ್ ಮಾತ್ರ. ನೋಡಿ ನೋಡಿ, ಅದರಿಂದ ಈ ಥರ ಸುತ್ತು ತಿರುಗಿಸ್ಕೋಬೇಕು ನೀಟಾಗಿ.
ಈಗ ಆಗಿದೆ. ಈಗ ಹಾಗಾದಮೇಲೆ ನಾನು ಚಿಕ್ಕ ಕೇಕ್ನ ತಗೊಂಡು, ನಾನು ಹೇಳಿದ್ನಲ್ವ ಸ್ಟೆಪ್ ಕೇಕ್ ಮಾಡ್ತಾಯಿದ್ದೀನಿ ಅಂತ, ಈಗ ಅದ್ರ ಮೇಲೆ ಇಡ್ತಾಯಿದ್ದೀನಿ. ನಿಧಾನಕ್ಕೆ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಈಗ ಅದನ್ನು ನಾನು ನೀಟಾಗಿ ಶೇಪ್ ಕೊಡ್ತೀನಿ.
ಶೇಪ್ ಕೊಟ್ಟಾದಮೇಲೆ ನಾನು ಒಂದು ಎಣ್ಣೆ ಕವರ್ ತೊಗೊತೀನಿ. ನಾಜಲ್ ಇಲ್ಲ ಅಂದರೆ ಒಂದು ವೇಳೆ ಎಣ್ಣೆ ಕವರ್ನ ಹೋಲ್ ಮಾಡಿಕೊಂಡು ಎಣ್ಣೆ ಕವರಿಂದನೇ ಡಾಟ್ ಡಾಟ್ ಇಟ್ಕೋಬೋದು. ಆದರೆ ನಾನು ಎಣ್ಣೆ ಕವರ್ ತೊಗೊತಾ
ಎಣ್ಣೆ ಕವರ್ ತೊಗೊಂಡಿದ್ದೀನಿ. ಎಣ್ಣೆ ಕವರಲ್ಲಿ ಚಿಕ್ಕದಾಗಿ ಮುಂದೆ ಕಟ್ ಮಾಡಿಕೊಂಡು ಅದರಲ್ಲಿ ನಾಜಲ್ ಹಾಕ್ಬಿಟ್ಟು ವೈಟನ್ನ ಕ್ರೀಮ್ ಇತ್ತಲ್ವ ಕಲರ್ ಹಾಕ್ದಿರೋದು, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಸುತ್ತು ಡಾಟ್ ಡಾಟ್ ಇಟ್ಕೊಂಬರ್ತಾಯಿದ್ದೀನಿ. ಈಗ ಅದೇ ಥರನೇ ಇಲ್ಲಿ ಉದ್ದುದ್ದಕ್ಕೂ ಕೊಟ್ಟಿದ್ದೀನಿ ಅದೇ ನಾಜಲಲ್ಲಿ. ಈಗ ಇನ್ನೊಂದು ನಾಜಲ್ ತೊಗೊಂಡ್ಬಿಟ್ಟು ನಾನಿಲ್ಲಿ ಫ್ಲವರ್ ಹಾಕ್ತಾಯಿದ್ದೀನಿ ನೋಡಿ, ರೋಸ್ ಥರ ನೀಟಾಗಿ ನಾನು ಕೊಡ್ತಾಯಿದ್ದೀನಿ. ಮನೇಲಿ ಇರೋದನ್ನೇ ಉಪಯೋಗಿಸ್ಕೊಂಡು ಮಾಡಬೇಕಂತ ಹೇಳಿದ್ನಲ್ಲ, ಮಾಡ್ತಾಯಿದ್ದೀನಿ ಅಂತ. ಅದಕ್ಕೆ ನಾನು ಎಣ್ಣೆ ಕವರ್ ತೊಗೊಂಡಿದ್ದೀನಿ, ಹೊರ್ಗಡೆ ಸಿಗುತ್ತೆ, ಮನೇಲಿರೋದೇ ಸಾಕು ಅಂತೇಳಿ ನಾನು ಅದರಿಂದನೇ ಮಾಡ್ಕೊತಾಯಿದ್ದೀನಿ. ಅದೇ ಥರನೇ ನಾನು ಎಲ್ಲ ಕಲರೂ ಮಿಕ್ಸ್ ಮಾಡಿಕೊಂಡು ಇದೇ ಥರನೇ ಇವಾಗ ರೋಸ್ ಇದೆಯಲ್ವ, ಅದ್ರ ಮಧ್ಯದಲ್ಲಿ ಮಧ್ಯದಲ್ಲಿ ಯೆಲ್ಲೋ ಕಲರ್ನ ಮಾಡ್ಕೋತೀನಿ. ಆಮೇಲೆ ನಾನು ಅದು ನಮ್ಮ ಮನೆಯವ್ರು ಫೋನ್ ತೊಗೊಂಡು ಹೋಗ್ಬಿಟ್ಟಿದ್ರು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ. ಇವಾಗ ಈ ಥರ ಬಂದಿದೆ. ಈಗ ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ ತಗೊಂಡು ನೋಡಿ. ಇಟ್ಬಿಟ್ಟು ನಾನು ನಮ್ಮ ಮನೆಯವ್ರ ಬರ್ಡೇಗೆ ರೆಡಿ ಆಗಿಬಿಟ್ಟಿದ್ದೀನಿ ಆಲ್ರೆಡಿ. ಫೈನಲಿ ರೆಡಿ ಆಗಿದೆ ನೋಡಿ ಹೆಂಗಿದೆ ಅಂತ ಕೇಕ್ನ ಹೇಳಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ನೋಡಿ. ನೋಡಿ ಎಲ್ಲ ಕಲರ್ ರೋಸ್ ಹಾಕ್ಬೇಕಾದ್ರೆ ಫೋನ್ ಇರಲಿಲ್ಲ, ಅದಕ್ಕೋಸ್ಕರನೇ ನಾನು ಹಂಗೆ ಹೇಳ್ದೆ ನೋಡಿ. ಸೇಮ್ ಅದೇ ಥರನೇ ವೈಟ್ ರೋಸ್ ಹಾಕಿದ್ವಲ್ಲ ಅದೇ ಥರನೇ ಇವಾಗ ತಂದು ಇಟ್ಬಿಟ್ಟು ನಮ್ಮ ಮನೆಯವ್ರಿಗೆ ಜಾಸ್ತಿ ಜಾಗ ಇರಲಿಲ್ಲ ಅಂತೇಳಿ ನಾನು ಬರ್ಡೇಗೆ ಸಿಂಪಲ್ಲಾಗಿ HBD ಅಂತಲೇ ಹಾಕ್ತಾಯಿದ್ದೆ. ಜಾಗ ಸಾಕಾಗಲಿಲ್ಲ, ಅಷ್ಟೇ ಹಾಕ್ಬಿಟ್ಟು ನಾನು ಸುಮ್ಮನಾದೆ. ನಾವು ಫಸ್ಟ್ ಹಾಕಬೇಕಾದ್ರೆ ರೋಸ್ನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಕಬೇಕಾಗಿತ್ತು, ನಾನು ದೊಡ್ಡ ದೊಡ್ಡದಾಗಿ ಹಾಕ್ಬಿಟ್ಟೆ, ಆದರೂ ಚೆನ್ನಾಗಿ ಬಂದಿತ್ತು ನೋಡಿ. ಈಗ ನಾನು ಹೆಸರು ಬರಿತಾ ಇದ್ದೀನಿ, ನಮ್ಮ ಮನೆಯವ್ರಿಗೆ ಹಾರ್ಟ್ ಬರಿತಾ ಇದ್ದೀನಿ ನೀಟಾಗಿ ನೋಡಿ. ನಮ್ಮ ಮನೆಯವರು ಖುಷಿಯಾಗ್ಬಿಟ್ರು ನೋಡಿಬಿಟ್ಟು, ಚೆನ್ನಾಗಿ ಮಾಡಿದ್ಯಾ ಅಂತ. ನೋಡಿ ಫೈನಲಿಯಾಗಿ ಹಿಂಗೆ ಬಂದಿದೆ ಕೇಕು, ತುಂಬಾ ಚೆನ್ನಾಗಿದೆ ಕೇಕ್ ಮಾತ್ರ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೂ ಕಮೆಂಟಲ್ಲಿ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಮತ್ತು ಲೈಕು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ನಮ್ಮ ಮಗಳು ಅಂತೂ ತುಂಬಾ ಇಷ್ಟಪಟ್ಟು ತಿಂದಳು. ಚಿಕ್ಕ ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಿ ನಾವೇ ಮಾಡಿದ್ರೆ ಉತ್ತಮ ಅಂತ ನನ್ನ ಅನಿಸಿಕೆ. ಯಾಕಂದರೆ ಹೊರಗಡೆದು ಗೊತ್ತಿಲ್ವಲ್ಲ ಹೆಂಗೆ ಮಾಡ್ತಾರೆ ಅಂತ. ಅದಕ್ಕೋಸ್ಕರ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.